ಹುಡುಗ ಒಣಗ್ಯಾವ ಹೂಬಳ್ಳಿ, ಬಿಟ್ಟು ಹೊಂಟೆಲ್ಲೋ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ.
ಬಿಟ್ಟು ಹೊಂಟಲ್ಲು ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟಲ್ಲು ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ.
ಬಿಟ್ಟು ಹೊಂಟೆಲ್ಲೋ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟೆಲ್ಲೋ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ.
ಬಿಟ್ಟು ಹೊಂಟಲ್ಲು ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟಲ್ಲು ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ.
ಏನು ತಿಳಿದಂಗ ಹೊಂಟಿ ಮಳ್ಳ, ಏನು ತಿಳಿದಂಗ ಹೊಂಟಿ ಮಳ್ಳ, ನನ್ನ ಅಂಗಳಕ ಬಾರ ಹೊಳ್ಳಿ, ನನ್ನ ಅಂಗಳಕ ಬಾರ ಹೊಳ್ಳಿ.
ಹೊಂಟಲ್ಲು ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟಲ್ಲು ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ.
ಏ ಹಳ್ಳಾದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀ ಮರ್ತಿಯೇನ? ಹಳ್ಳಾದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀ ಮರ್ತಿಯೇನ? ಹಾತರಿಕೆ ಪಲ್ಲದಿಂದ ಹರಗ್ಯಾಡಿ ಬಂದಾಗ ಬಡಿಸಿಕೊಂಡಿದ್ದು ಮರ್ತಿಯೇನ? ಮನ್ಸ ತುಡುಗ ಮಾಡಿದ ಕಳ್ಳ ನನ್ನ ಅಂಗಳಕ ಬಾರ ಹೊಳ್ಳಿ. ಮನ್ಸ ತುಡುಗ ಮಾಡಿದ ಕಳ್ಳ ನನ್ನ ಅಂಗಳಕ ಬಾರ ಹೊಳ್ಳಿ.
ಬಿಟ್ಟು ಹೊಂಟಲ್ಲು ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟಲ್ಲು ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ.
ಏ ನನ್ನ ಜಾತಿ ಮೇಲಂತ ನಿನ್ನ ಜಾತಿ ಕೀಳಂತ ಹೇಳ್ತಾನು ನಮ್ಮಪ್ಪ ಕುಂತ. ನನ್ನ ಜಾತಿ ಮೇಲಂತ ನಿನ್ನ ಜಾತಿ ಕೀಳಂತ ಹೇಳ್ತಾನು ನಮ್ಮಪ್ಪ ಕುಂತ. ಸಿಟ್ಟಿಲೆ ಕೈಕಾಲ ಕಟ್ಟಿ ಬಡಿದಾನ ನಮ್ಮ ಪ್ರೀತಿ ಮರಿಬೇಕಂತ. ನಾ ಇರುವುದು ಹೆಂಗ ತಾಳಿ ನೆನಪು ಬರತೈತಿ ಹೊಳ್ಳಿ ಹೊಳ್ಳಿ. ನಾ ಇರುವುದು ಹೆಂಗ ತಾಳಿ ನೆನಪು ಬರತೈತಿ ಹೊಳ್ಳಿ ಹೊಳ್ಳಿ.
ಬಿಟ್ಟು ಹೊಂಟಲ್ಲು ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟಲ್ಲು ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ.
ಏ ಸತ್ತಾರ ಪಾಡ ಮರೆಯುವುದು ಬ್ಯಾಡ ಗೊರೆಗ ಆಗೋನ ಜೋಡ. ಸತ್ತಾರ ಪಾಡ ಮರೆಯುವುದು ಬ್ಯಾಡ ಗೋರ್ಯಾಗ ಆಗೋನ ಜೋಡ, ಹಿರಿಯಾರ ಹಿರಿತಾನ ಕೊಯ್ತೈತಿ ಗೋಣ, ಬಾಳೆಲ್ಲ ಮುಳ್ಳಿನ ಪಯಣ, ನಾ ಇರುವುದು ಹೆಂಗ ತಾಳಿ, ನೆನಪು ಬರತೈತಿ ಹೊಳ್ಳಿ ಹೊಳ್ಳಿ, ನಾ ಇರಬೇಕ ಹೆಂಗ ತಾಳಿ, ನೆನಪು ಬರತೈತಿ ಹೊಳ್ಳಿ ಹೊಳ್ಳಿ.
ಬಿಟ್ಟು ಹೊಂಟಲ್ಲೋ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ, ಬಿಟ್ಟು ಹೊಂಟಲ್ಲೋ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ,
ಬಿಟ್ಟು ಹೊಂಟೆಲ್ಲೋ ನನ್ನ ಹಳ್ಳಿ ಪ್ರಿಯ ಒಣಗ್ಯಾವ ಹೂಬಳ್ಳಿ, ಬಿಟ್ಟು ಹೊಂಟೆಲ್ಲೋ ನನ್ನ ಹಳ್ಳಿ ಪ್ರಿಯ ಒಣಗ್ಯಾವ ಹೂಬಳ್ಳಿ.
ಬಿಟ್ಟು ಹೊಂಟಲ್ಲೋ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ, ಬಿಟ್ಟು ಹೊಂಟಲ್ಲೋ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ.
ಹಾ, ಇನ್ನು ಪ್ರಿಯಾ, ಇನ್ನು ಮುಂದೆ ನೀವಾದ್ರೂ
ಹಾ ಹಾ
ಪ್ರಿಯ ವ್ಯಾಪಾರಕ್ಕಾದ್ರೂ ಹೋಗಿ ಬರ್ತಾರಲ್ಲ, ಹಾಗಾದ್ರೆ ಪ್ರಿಯ ಹೇಳ್ತೇನೆ ಕೇಳ್ರಿ.
ಹಾ ಏನೇ ಪ್ರಿಯ, ಚಂದವಾಗಿ ಹೇಳು.
ಆ ಪ್ರೀತಿಯ ಪಾರಿವಾಳ ಹಾರಿ ಹೋತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ, ಪ್ರೀತಿಯ ಪಾರಿವಾಳ ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ, ಮರಿ ಎಂದರೆಂಗ ಮರಿಯಲು ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ, ಬದುಕಂದರೆಂಗ ಬದುಕಲು ಗೆಳೆಯ, ಬದುಕಲೆಂಗ ಗೆಳೆಯ, ಬದುಕಲೆಂಗ ಗೆಳೆಯ.
ಆ ಪ್ರೀತಿಯ ಪರಿವಳೆ ಹಾರಿ ಹೋತೋ ಗೆಳೆಯ, ಮನಸ್ಸಿಗೆ ತಳಮಳೆ ಮಾಡಿ ಹೋತೋ ಗೆಳೆಯ, ಮರಿ ಎಂದರೆಂಗ ಮರಿಯಲು ಗೆಳೆಯ, ಮರಿಯಲೆಂಗೋ ಗೆಳೆ, ಮರಿಯಲೆಂಗೋ ಗೆಳೆಯ, ಬದುಕಂದರೆಂಗ ಬದುಕಲು ಗೆಳೆ, ಬದುಕಲೆಂಗೋ ಗೆಳೆಯ, ಬದುಕಲೆಂಗೋ ಗೆಳೆಯ.
ಆ ಕುಂತರ್ ನಿಂತರವನ ನೆನಪಾಗತೈತಿ, ಎಲ್ಲಿ ನೋಡಿದಲ್ಲಿ ಅವನ ರೂಪ ಕಾಣತೈತಿ.
ಆ ಕುಂತರ ನಿಂತರವನೇ ನೆನಪಾಗತತಿ, ಎಲ್ಲಿ ನೋಡಿದಲ್ಲಿ ಅವನ ರೂಪ ಕಾಣತತೆ.
ಹಾ ಕುಂತರ್ ನಿಂತರವನ ನೆನಪಾಗತೈತಿ, ಎಲ್ಲಿ ನೋಡಿದಲ್ಲಿ ಅವನ ರೂಪ ಕಾಣತೈತಿ.
ಕುಂತರ ನಿಂತರವನೇ ನೆನಪಾಗತತಿ, ಎಲ್ಲಿ ನೋಡಿದಲ್ಲಿ ಅವನ ರೂಪ ಕಾಣತತೆ.
ನನ್ನ ಸಲ್ಲ ಕೇಳೀತೇನು ಗೆಳೆಯ, ಕೇಳೀತೇನು ಗೆಳೆಯ, ಕೇಳೀತೇನು ಗೆಳೆಯ, ಮತ್ತ ಮರಳಿ ಬಂದಾನೇನು ಗೆಳೆಯ, ಬಂದಾನೇನು ಗೆಳೆಯ, ಬಂದಾನೇನು ಗೆಳೆಯ.
ಆ ಪ್ರೀತಿಯ ಪರಿವಳೆ ಹಾರಿ ಹೋತೋ ಗೆಳೆಯ, ಮನಸ್ಸಿಗೆ ತಳಮಳೆ ಮಾಡಿ ಹೋತೋ ಗೆಳೆಯ. ಮರಿ ಎಂದರೆ ಹಂಗ ಮರಿಯಲೋ ಗೆಳೆಯ, ಮರಿಯಲೆಂಗೋ ಗೆಳೆಯ, ಮರಿಯಲೆಂಗೋ ಗೆಳೆಯ. ಏ ಬದುಕಂದರೆ ಹಂಗ ಬದುಕಲೋ ಗೆಳೆಯ, ಬದುಕಲೆಂಗೋ ಗೆಳೆಯ, ಬದುಕಲೆಂಗೋ ಗೆಳೆಯ. ಏ
ಆ ದಿನಕ್ಕೊಂದ ಸರ್ಗೆ ನನ್ಗ ಭೇಟಿಯಾಗತೀತಿ, ಮುದ್ದು ಮುದ್ದು ಮಾತನಾಡಿ ಮನ ಕೆಲ್ಸತೀದಿ.
ದಿನಕ್ಕೊಂದ ಸರಿಗೆ ನನಗ ಭೇಟಿಯಾಗತಿದ್ದಿ, ಮುದ್ದು ಮುದ್ದು ಮಾತನಾಡಿ ಮನ ಗೆಲ್ಸತಿದ್ದೆ.
ಹಾ ಹೊಟ್ಟಿ ಹಸುದಿಲ್ಲ ನಿದ್ದಿ ಹಂಗ ಹತ್ತತೈತಿ, ನಿದ್ದಿ ಹತ್ತಿದಾಗ ಬಡ ದಪ್ಪಿಸತೈತಿ.
ಹೊಟ್ಟಿ ಹಸವಿಲ್ಲ ಮನ ನಿಧಿ ಹತ್ತದಾಕೆ, ನಿಧಿ ಹತ್ತಿದಾಗ ಬಡ ದೆಪ್ಪ ಸತತೆ.
ನನ್ನ ಸಲ್ಲ ಕೇಳೀತೇನೋ ಗೆಳೆಯ, ಕೇಳೀತೇನೋ ಗೆಳೆಯ, ಕೇಳೀತೇನೋ ಗೆಳೆಯ, ಮತ್ತ ಮರಳಿ ಬಂದಾನೇನೋ ಗೆಳೆಯ, ಬಂದಾನೇನೋ ಗೆಳೆಯ, ಬಂದಾನೇನೋ ಗೆಳೆಯ.
ಪ್ರೀತಿಯ ಪರಿವಲೆ ಹಾರಿ ಹೋತೋ ಗೆಳೆಯ, ಮನಸ್ಸಿಗೆ ತಳಮಳೆ ಮಾಡಿ ಹೋತೋ ಗೆಳೆಯ. ಮರಿ ಎಂದರೆ ಹಂಗ ಮರಿಯಲೋ ಗೆಳೆಯ, ಮರಿಯಲೆಂಗೋ ಗೆಳೆಯ, ಮರಿಯಲೆಂಗೋ ಗೆಳೆಯ. ಏ ಬದುಕಂದರೆ ಹೆಂಗ ಬದುಕಲೋ ಗೆಳೆಯ, ಬದುಕಲೆಂಗೋ ಗೆಳೆಯ, ಬದುಕಲೆಂಗೋ ಗೆಳೆಯ. ಏ.
ಏನು ಪ್ರಿಯ, ಇನ್ನು ಮುಂದೆ ಹೋಗುವುದು ದೂರ ದೇಶ, ಬರುವುದು ಬಹಳ ದಿವಸ.
ಹಾ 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 ಹಾ
ಪ್ರಿಯಾ, ನೀವಾದ್ರೆ ಇನ್ನು ಮುಂದೆ ಬಹಳ ಹುಷಾರ್ಲಿ ಹೋಗಿ ಬಹಳ ಜೋಪಾನವಾಗಿ ಬರುವಂತರಾಗ್ರಿ.
ಏನೇ ಪ್ರಿಯೆ, ನಾನಾದ್ರೂ ಬಹಳ ಜೋಪಾನವಾಗಿ ಬರುತ್ತೇನೆ, ನೀನಾದ್ರೂ ಬಹಳ ಹುಷಾರಿರಬೇಕು ನೋಡು.
ಹಾ, ಹಾಗಾದ್ರೆ ಹೋಗಿ ಬರ್ತೀರಲ್ಲ.
ಗಂಗಾ, ಹೋಗಿ ಬರುತ್ತೇನೆ. ದಿವ್ಯ ಧ್ಯಾನಮಯಳಾಗು. ಏನಪ್ಪಾ ಹಿರಿಯ,
ಹೊನ್ನಪ್ಪ ಅಣ್ಣ.
ನನಗಾದ್ರೂ ಒಂದು ಮಧ್ಯಾಹ್ನ ಆಳಿದ್ರೆ ನೋಡ್ಲ.
ಮೊಟ್ಟೆ ಅಂದ
ಹೌದು, ನಿನ್ನಂತಾದ ಇರ್ಬೇಕು ನೋಡು.
ಯಾಕೆ ವಾಟೋಳಿ ಅಕ್ಕ ನನ್ನ ಬಳೆ
ಅಂದ್ರೆ ವಜ್ಜ ಭಾಳ ಹೊರಾಕ ಗಟ್ಟಿ ಬೇಕು, ಅದಕ್ಕೆ ಕೇಳಿಪ್ಪ.
ಹೆಂಗ ಮೊನ್ನೆ ಒಬ್ಬ ಹುಡುಗ ಇರ್ತನಂದಿದ್ದ.
ಹಾ, ಇರ್ತನಂದಿದ್ದ ನೋಡು, ಮತ್ತೆ ಎಂತ ಮದ ನಾವು
ಹಾ, ಎಂತ ನಿನ್ನ ಹೆಚ್ಚು ಕಡಿಮೆ ಆದ್ರೆ ನೀನು ಇಲ್ಲಿ ಹೋತಂದ್ರೆ
ಕನಸು. ಹಾ, ಅಲ್ಲಿ ಮಲ್ಕ ಇಳಿಸ್ತಾನ ಹಂಗೆ.
ಅಲ್ಲಿಗೆ ಹೋದ ದೇವಸ್ಥಾನ ಹುಡುಗ ಚಲೋದಾನ, ಕೇಳಿ ಬರ್ತಾನ.
ಕೇಳಿ ಬಾಪ ಹಿರಿಯ.
ಏ ಬ್ಯಾಗರ್ಲಿ, ಏ ಬ್ಯಾಗರ್ರಿ,
ಕಾಕ ಯಾಕ?
ಏನ್ ಹೋಗಿದ್ಲ ಮಗಣ ಬಾಯಿಲೆ?
ಏ ಕಾಕ, ಇಲ್ಲೇ ಒಂದ್ ಸ್ವಲ್ಪ ಸಿಗರೇಟ್ ಹಾಕಿನಪ್ಪ.
ಹಾ ಸರಿ, ಅಂಗಡಿಗೆ ಸಿಗರೇಟ್ ತರಕ ಮಾಡಿ ಇರ್ತೀನಿ ಅಂದಿದ್ಲೆ ಮಗಣ.
ಸಿಗರೇಟ ಎಲ್ಲಿ ಅಪ್ಪ?
ಅಮ್ಮಾರ ಸಾಲ್ಯಾಗ
ಅಲ್ಲಿ ಕೆಬ್ಬಣ ಬಡ್ದು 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 ಸಾಕಾಗಿತ್ತಪ್ಪ ದೇವ್ರ. ಅದಕ್ಕ ಅವಾಗ ಇರ್ತಾನೆ ನೀನಿ. ಈಗೇನು ಮನ್ಯಾಗ ಕಮ್ಮಗ ಬೆಕ್ಕ ಇಳ್ದೈತೆ, ಚೊಚ್ಚಲ ಫುಲ್ ಫಸ್ಟ್ ಕ್ಲಾಸ್ ಹೈನ್ ಐತಿ. ಮತ್ತ ಅದ್ರಾಗ ಮದ್ವಿ ಒಂದ್ ಆಗೈತೆ ಅಂದ ಈಗ ಬರೋದಿಲ್ಲಪ್ಪ ಈಗ ನಾನ.
ಏ ಮಗನ, ಪಕ್ಕ ನಳ್ಳಾಗಿದ್ದೈತಿ. ಅವ ಇದ್ದಲ್ ಮಣಿತಾಣದವ ಅದಾನ ಮಗನ. ಫುಲ್ ಬಡಿದು ಅಡ್ಡಾಡ್ದು ಅವನ ಹಿಂಬಾಲ.
ಸಾಕಾರ ಇಂಥ ಕೆಲಸ ಐತಿ
ಆ ಮಗನ ಅಗದಿ ನಳ್ಳಾಗಿಂದು.
ಎಲ್ಲ ಅಂದ ಬರೀ.
ಹಾ ಹಾ.
ಹಂಗಾದ್ರ ಮತ್ ಏನಾರ ಊಟದ ವ್ಯವಸ್ಥೆ ಮತ್ ಏನಾರ ಇದ?
ಏ ಮಗನ, ಊಟದ ರಗಡ್ ಸಿಗ್ತೈತೆ, ಊಟದ ರಗಡ್ ಸಿಗ್ತೈತಿ. ಇದನ್ನೇನೋ ಮಗನ ಮನ್ಯಾಗ ಐತೆ, ಅದ್ನಾಗ ಚಿಂತೆ ಮಾಡ್ತೀಯ.
ಏ ಒಂದು ತಿಂಗಳ ಗಂಟ್ಲೆ ವ್ಯಾಪಾರಕ್ಕ ಅಲ್ಲಿ ಹೋಗುದಕ್ಕೈತಿ, ಮತ್ ಬೇಕಲ್ಲ.
ಈಗ ಮೊದಲು ಇರ್ತೋ ಏನ್ ಮಾಡ್ತೇ ಮೊದಲು ನನಗೆ ಹೇಳನೆ.
ಇರ್ತಾನೆ ಇರ್ತಾನೆ.
ಇರ್ತೀಯ?
ಹಾ ಇರ್ತಾನೆ.
ಏ ಇರಪ್ಪನ,
ಹಾ
ಆಳ ಕರ್ಕೊಂಬಂದ್ ನೋಡಿದ ನೋಡ ಆಳ.
ಆಳಿದೇನ?
ಹಾ,
ಈತನ ಹೆಸರೇನ
ಈತನ ಹೆಸರು ಬ್ಯಾಗಾರಿ.
ಕೇಳ್ತಾನ ನಡಿ ಹಂಗಾರಣಿ. ಏ ಬ್ಯಾಗಾರಿ, ಇರಾವ್ ನೀನ ಏನ?
ಸತ್ತು ಹೊಲ ಮನೆ ಬರ್ದು ಕೊಡ ನೀನೇನಪ್ಪ?
ಏ ಬಾಯಿಲ್ಲ ಅಗಸರು ಬಸವಂತಪ್ಪ, ಚಲೋ ತಂದು ಕೊಟ್ಟಪ್ಪ.
ಯಾಕೋ ಏನಾತು ಇರಪ್ಪನ?
ಇರಾವ್ ನೀನ ಏನಂತ ಕೇಳಿದ್ರ ನಾ ಸತ್ತು ಹೊಲ ಮನಿ ಬರ್ದ್ಕೊಳವ ನೀನ ಏನಂತ ಕೇಳ್ತಾನ.
ಹಾ ಹಾ,
ಇದೇನ್ ಚಲೋ ಆಳಪ್ಪ. ಮತ್ತೆ ಯಾರು ಇದ್ರ ನೋಡಪ್ಪ.
ಅಲ್ಲೋ ಸಾವ್ಕಾರ, ಸಾವ್ಕಾರ ಅಂದ್ರ ಬಾಯಿ ಹತ್ತು ಬರ್ತೈತಿ, ಹತ್ತು ಬಗಡ್ರ ಆಗೋದು ಹೋಗೋದು.
ಹಾ ಹೆಂಗಪ್ಪ ಬಸವಂತ?
ಇರ್ತಿ ಅಂತ ಕೇಳಿದ್ರ ಸತ್ ಹೊಲ ಮನೆ ಬರ್ತಿ ಬರ್ಕೊಡ್ತಿ ಅಂತ ನಕ್ಕಿ ಬರ್ತೈತಿ ಇದು ಮಾತ.
ಹಾ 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 ಹಾ
ಚಾಕ್ರಿ ಇರೋ ನೀನ ಅಂತ ಕೇಳಿದ್ರ ಅವ್ ಇರೋ ನಾನ ಅಂತ ಹೇಳ್ತಾನ.
ಅಂದ್ರೆ ನಂದ ತಪ್ಪಾತಾನ.
ತಪ್ಪ ಅಲ್ಲಿ ಹಿಂದ್ ಬಡದಾರ ನಾನು ನೋಡ್ಕೊಂಡ್ ಹೇಳ.
ಕೇಳ ಹಾ ಕೇಳ್ತಾನ ತೆಗಿ ಹಿರಿಯ. ಬ್ಯಾಗಾರಿ,
ಹೇಳಣ್ಣ.
ಚಾಕ್ರಿ ಇರಾವ್ ನೀನ ಏನಪ್ಪ?
ನಾನು ನೋಡಪ್ಪ ಇಟ್ಕೊಂಡು ನೀನ
ಹೌದು ಬ್ಯಾಗಾರಿ, ಒಂದು ವರ್ಷಕ್ಕೆ ಏನ್ ತಗೋತಿಪ್ಪ ಮಗನ?
ಇರಪ್ಪ ಅಣ್ಣ, ಒಂದ್ ವರ್ಷದ ಕೇಳ್ತಿ, ಹನ್ನೆರಡ ತಿಂಗಳು ತಗೋತ ನೋಡಪ್ಪ.
ಹಾ ಹೌದು, ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳ. ತಿಂಗಳಿಗೆ ಏನ್ ತಗೋತಿಪ್ಪ ಯಪ್ಪ?
ಏ ಇರಪ್ಪಣ್ಣ, ತಿಂಗಳು ಸುದ್ದಿ ಕೇಳ್ತಿ, ಬಾಯ್ ಕಾಡಿ ಗೊತ್ತಾಗಲು ಸುದ್ದಿ ಅದ.
ಹಾ ಆ ಹೇಳ ಬ್ಯಾಗಾರಿ.
ತಿಂಗಳಿಗೆ ಬರೇ ಮೂವತ್ತು ಒಂದ ದಿನ ತಗೋತನ್ನ
ಬ್ಯಾಗಾರಿ ತಿಂಗಳಿಗೆ ಮೂವತ್ತೊಂದು ದಿನ ತಗೋತಿ.
ಅಷ್ಟ.
ಹಾ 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 ಬ್ಯಾಗಾರಿ, ಒಂದು ದಿವಸಕ್ಕೆ ಏನ್ ತಗೋತಿ?
ಇರಪ್ಪಣ್ಣ, ಬರೀ ಒಂದ್ ದಿನದ ಸುದ್ದಿ ಕೇಳತ್ತೀನಿ.
ಹಾ ಹೌದು,
ಬಾರಪ್ಪ ಈ ಗಾಡಿ ನಿನ್ನ ಗಾಡಿ, ಬಾ ಬಾ ಬಾ.
ಹೇಳಪ್ಪ ಹೇಳ ಬ್ಯಾಗಾರಿ.
ಇರಪ್ಪಣ್ಣ, ಒಂದ್ ದಿನದ ಹನ್ನೆರಡು ತಾಸು ತಗೋತ್ ನೋಡಪ್ಪ.
ಇರ್ಲಿ, ಒಂದ್ ದಿವ್ಸಕ್ಕೆ ಹನ್ನೆರಡು ತಾಸು ತಗೋತಿ ಅಂದ್ರ ಒಂದು ತಾಸಿಗೆ ಏನು ತಗೋತಿಪ್ಪ ಯಪ್ಪ?
ಇರಪ್ಪಣ್ಣ ಬರೀ ಒಂದ ತಾಸಿಂದ.
ಹೌದು,
ಇರಪ್ಪಣ್ಣ ಬಾಯಿ ಗಾಡಿನಿ ಸುದ್ದಿ ಬರ್ಕೈತಿ, ಬಾಯಿ ಗಾಡಿ.
ಇರಪ್ಪಣ್ಣ, ಒಂದ ತಾಸಿಗೆ ಮೂರು ಗಳಿಗೆ ತಗೋತ ನೋಡ.
ಹಾ ಬ್ಯಾಗಾರಿ, ಒಂದು ತಾಸಿಗೆ ಮೂರು ಗಳಿಗೆ ತಗೊಳ್ಳೋದಾದ್ರೆ ಒಂದು ಗಳಿಗೆ ಅಂತ ತಗೋತಿಪ್ಪ.
ಆ ಅಯ್ಯೋ ಅಪ್ಪ, ಗಳಿಗೆ ಗಳಿಗೆ ಮೊಳಕಾಲ್ ಗಳಿಗೆ ಕರಿಗಡಬ ಎಲ್ಲ ಸಹಿತ ತಗೋತ ನೋಡಪ್ಪ.
ಬ್ಯಾಗಾರಿ, ದರ್ ದಿವ್ಸ ನಮ್ಮ ಮನೆಯಲ್ಲಿ ಎಲ್ಲ ಊಟ ಇರುವುದು ಇರಲಿ, ಕೂಳ್ಬಾಕನಗತೆ ಕಾಣ್ತಿ, ಹೋಗು ನಡೆಯುವಂತ ನಾವು.
ಆತ ಹೋಗಿ ನೋಡಪ್ಪ.
ಏನೋ ಬ್ಯಾಗಾರಿ, ಗಟ್ಟದಾಗ ಅಕ್ಕಿ ಚೀಲ ಖರೀದಿ ಮಾಡಿದ್ರೆ ಅವನಾದ್ರೂ ಹೊತ್ತು ಒಗದಿಲ್ಲಪ್ಪ.
ಏನಣ್ಣ? ಅಯ್ಯೋ ಯಪ್ಪ ದೇವ್ರ ನಡಾನು ಛೇ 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 ಛೇ.
ಬ್ಯಾಗಾರಿ ಏನಾತು?
ಏರಪ್ಪಣ್ಣ, ಚೀಲ ಸುದ್ದಿ ಹೇಳಕ್ ಹೋಗ್ಬಾಡ್ನಿ, ಆ ಚೀಲ ಸುದ್ದಿನ ಹೇಳಕ್ ಹೋಗ್ಬಾಡ್ನಿ.
ಹಾ ಹಾ
ಇರಪ್ಪಣ್ಣ, ಮೊನ್ನೆ ನಮ್ಮ ವಿಠಲ್ ಗೌಡಪ್ಪಗಳ ಮಾಮ ಮತ್ತ ಬಿರ ಬಿರಾಪ ಗುಡಿ ಹಿರಿಯರಲ್ಲ, ಬಿರಾಪುರ ಸಂತಿ ಮಾಡಕ್ ಹೋಗಿರಪ್ಪ.
ಹಾ ಹಾ ಹಾ
ಅಲ್ಲಿ ಸಂತ್ಯಾಗ ಒಂದ್ ಎರಡ್ ನೂರು ಚೀಲ ಚುಣ್ಮರಿ ಚೀಲ ನಿಟ್ ಕಿಟ್ರ ಖರೀದಿ ಮಾಡಿ.
ಹಾ
ನಾನು ಸಂತಿಗೆ ಹೋಗಿನಿ, ನಾನು ಸಂತಿ ಮಾಡ್ಕೊಂಡ್ ಅಲ್ಲಿ ಬಂದು ಅಬುರ್ ಜಿಬುರ್ ಮಳಿ ಐತಪ್ಪ.
ಹಾ ಹಾ ಹಾ
ಬಂದಾಗ ಹಂಗ ಕೂತೀನಿ, ಹಂಗಟ ಹಿಂಗಟ ಒಂದು ಸಣ್ಣ ಚೀಲಪ್ಪ, ಆ ಚುಣ್ಮರಿ ಚೀಲ ಕ್ವಿಂಟೋಲ್ ಗಂಟ್ಲಿ ಇರ್ತಾವಲ್ಲ, ಮ್ಯಾಲ ಬೆತ್ತು ಅನ್ನಂತರ ನನ್ನ ಪಾಠಾನ ವಂಕ ಐತಿದ.
ಹಾ ಹಾ ಇರ್ಲಿ ಬ್ಯಾಗಾರಿ, ನೀನು ಅರಿಯೋದು ಅನ್ಸ ಕಾಣಿಸ್ತೀಯ. ಇರ್ಲಿ ಬ್ಯಾಗಾರಿ, ಬಂಡಿ ಆದ್ರೂ ಕೊಳಗಟ್ಟುವಂತವನಾಗು.
ಆ ಹೇಳಣ್ಣ ವೀರಪ್ಪಣ್ಣ, ನೀವ್ ಹೆಂಗ ಕೊಳಗಡ್ತೀರಿ?
ಏನೋ ಬ್ಯಾಗಾರಿ, ಎರಡು ಎತ್ತ ಹೊಡ್ಕೊಂಡು ಬಂದು ಸೂರ್ಯದಿಕ್ಕಿಗೆ ನಿಲ್ಲಿಸಿ ಸರ್ಜ್ ಬೇಳೆ ಅಂತ ಕೊಳಗಟ್ಟುತ್ತೇವೆ ನೋಡು.
ವೀರಪ್ಪಣ್ಣ ಹಿಂಗ ನಾವ್ ಹೆಂಗ್ ಕೈಗೊಳ್ದು ಗೊತ್ತೈತೇನ?
ಹಾ ಹಾ ಬ್ಯಾಗಾರಿ ಹೆಂಗ್ ಕೊಳಗಡ್ತೀರಿ?
ಎರಡು ಎತ್ತ ತೊಗೊಂಬರ್ತು ನಾವು, ಪಾರ್ ಹಿಡಿದು ಅಂದ, ನಮ್ ಪ್ಯಾಂಟ್ಸ್ ಮಾಡಿದ್ವು ಅಂದ, ಎರಡು ಎತ್ತ ಇದ್ರ ಬದ್ರ ನಿಲ್ಲಿಸ್ತು.
ಹಾ ಹಾ ಹಾ
ಆ ಹುಯ್ ಅಂತ ಇರಪ್ಪ ಇಟ್ಟಪ್ಪ ಬೀರಪ್ಪ ಚಾಂಗ್ ಬಿಡೋದು ಹುಯ್ ಅಂತ ಬಿಟ್ಬಿಡ್ತು ನೋಡಪ್ಪ.
ಇರ್ಲಿ ಬ್ಯಾಗಾರಿ, ನೀ ಏನೋ ಅರಿಯೋ ಕಾಣಿಸ್ತಿ, ನಾನಾದ್ರೂ ಬಂಡಿ ಕೊಳಗಟ್ಟುತ್ತೇನೆ, ನೀ ಆದ್ರೂ ಗಣಿ ಮ್ಯಾಗ ಕೂತ ಬಂಡಿ ಹೊಡೆಯುವಂತವನಾಗು.
ಏನಂದಿ ವೀರಪ್ಪಣ್ಣ?
ಗಣಿ ಮ್ಯಾಗ ಕೂತ್ ಬಂಡಿ ಹೊಡೆಯುವಂತವನಾಗು.
ಏ ಚೇ ಚೇ ಆಗೋದು ನೋಡಪ್ಪ. ಅದ ಹುಟ್ಟಿಟ್ಟು ದೊಡ್ಡವ ಆದ್ನಿ, ಯಾವ ಮಗನ ಗಂಡಿ ಮೇಲೆ ಕೊಡ್ತಿಲ್ಲ.
ಯಾಕೋ ಬ್ಯಾಗಾರಿ ಏನಾತು?
ನೀ ಏನು ದೊಡ್ಡ ಸ್ವಾಕಾರ ಅಂತ ನಿನ್ನ ಇದ್ರ ಮೇಲೆ ಕುಂದ್ರಲಿಲ್ಲ ಆಗಲ್ಲ ನೋಡಪ್ಪ ನನಗ.
ಬ್ಯಾ ಬ್ಯಾಗಾರಿ, ಗಣಿ ಅಂದ್ರೆ ಗಣಿ ಅಲ್ಲ, ಯಾರ ಕಾಲಕ್ಕೆ ಬಂದ ಗಣಿ ಅನ್ನುತ್ತೇವೆ, ಹಾಗೇನ್ ತಿಳ್ಕೊಬೇಡ, ಕುಂತ ಹೊಡೆಯುವಂತವನಾಗು.
ಹಂಗಾದ್ರೆ ಬರುದು ನೋಡಪ್ಪ ನನ್ನ.
ಬ್ಯಾಗಾರಿ ಮತ್ತೆ ಹೆಂಗ್ ಬರ್ತಿ?
ಇರಪ್ಪಣ್ಣ, ನಿನ್ನ ಬಂಡಿ ನೀನ ಕೊಳಗಟ್ಟಿರ್ಬೇಕ, ಆ ನಡಕ ಒಂದು ಕರಿ ಕಂಬಳಿ ಹಾಸಿರ್ಬೇಕ, ಅದ್ರ ಮ್ಯಾಲ ನಾ ಕೂತಿರ್ಬೇಕ, ನಿನ್ನ ಬಂಡಿ ನೀನ ಹೊಡಿತಿರ್ಬೇಕ, ನನಗೆ ಮ್ಯಾಲ ಕೊಡಿ ಹಿಡಿದಿರ್ಬೇಕ.
ಹಾ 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 ನಿನಗ ಹಾ
ಅಷ್ಟೇ ಅಲ್ಲ, ಪಾನ್ ಪಟ್ಟಿ ಸಿಗರೇಟ್ ಕೊಟ್ಟಿರ್ಬೇಕು ನೀ. ನಾ ಏನಾದ್ರಲ್ಲ ನಾ ಸೇತಿರ್ಬೇಕ ಹೆಂಗ? ಒಂದ್ ಇದನ್ನ ಒಂದ್ ಜುಲಿ ಜಗ್ಗುದು, ಒಂದು ಪಾನ್ ತಿನ್ನೋದು, ಪುಚ್ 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 ನಿನ್ನ ಮಗಕ್ಕೆ ಉಗುಳ್ಬೇಕಣ.
ಚಲೋ ಆಳಪ್ಪ.
ಅದ್ರ ಹಂಗಾದ್ರ ಬರ್ತನ, ಇಲ್ರಿ ಕೇಳಿ ನೋಡಪ್ಪ.
ಹಾ ಇರ್ಲಿ ಬೇಗಾರಿ, ಇರ್ಲಿ. ಸಂಗತಿ ಅಂದ್ರೆ ದೊಡ್ಡದ ಹೋಗು ನಡೆಯುವಂತ ನಾಗು.
ಏನು ಇರಪ್ಪಣ್ಣ, ನಾನು ಊಟದ ವ್ಯವಸ್ಥೆ ಮತ್ತ?
ಹಾ ಬ್ಯಾಗಾರಿ, ಒಂದು ಕಿಲೋ ಹಾಕುವಲ್ಲಿ ನಾಲ್ಕು ಕಿಲೋ ಅನ್ನ ಮಾಡೋಣ.
ಏ ಸಾಧ್ಯ ಇಲ್ಲ ಅದ.
ಹಾ
ಒಂದ್ ಕಿಲೋ ಎರಡು ಕೆಜಿ ಬ್ಯಾಡ ನನಗ, ಒಟ್ಟ ಒಂದ್ ಕ್ವಿಂಟಲ್ ಬೀರಾಪನ ಗುಡಿದ ಒಂದ್ ಏಕ್ ನಂಬರ್ ಬೋಗಾಣಿ ಐತೆ.
ಹಾ ಹಾ ಹಾ
ಆ ಬೋಗಾಣಿ ತುಂಬಾ ಗೋಕಾಕ ಹೋಗ್ಬೇಕು ನೀ ಈಗ ಸದ್ದ.
ಹಾ
ಅಕ್ಕಿ ಒಂದ್ ಇದು ಒಂದ್ ಪಿಸ್ಬೆ ರೀ, ಆ ಒಂದು ಪಿಸ್ಬೆ ಅಕ್ಕಿ ಚೀಲ ಹಾಕ್ಬೇಕ, ಅದ್ರ ತುಂಬ ಮಾಡ್ಬೇಕು.
ಹಾ
ಕುರ್ಬುದ ಗಂಗಾ ಇರ್ತೈತ್ಲ, ಅದ್ರ ತುಂಬ ನಾವು ನೀಡ್ಕೋಬೇಕು, ತಿನ್ಬೇಕು.
ಗಂಗಾಳ ಅಂಚಿ ಗಂಗಾಳ. ಹಾ ಹಾ ಹಾ
ಉಳಿದ್ರ ನಿನ್ ಒಂದ್ ಎರಡು ಒಂದ್ ಎರಡು ತುತ್ತು ಇಡ್ತಾನ, ಉಳಿದ್ರಕ ನಿನ್ ಮುಖ ನೋಡತ್ ಇಡ್ತು, ನಿನ್ ಡಬ್ಬ ಹಾಕೊಂಡು ಹೋಗ್ಕ ನೋಡ.
ಇರ್ಲಿ ಬೇಗಾರಿ, ಒಂದು ಪಿಶುವೆ ಬಿಟ್ಟು ಎರಡು ಪಿಶುವೆ ಊಟ ಮಾಡಕ್ಕೆ ಹೋಗು ನಡೆಯುವಂತ ನಾಗು.
ನಡಿಯಪ್ಪ ಹಂಗ್ರ.
ಏ ಬೇಗಾರಿ, ಈ ಕೊಳ್ಳಿ ಕುಡುವಲ್ ತಗೊಳ್ಳುವಂತ ನಾಗು.
ವೀರಪ್ಪಣ್ಣ
ಹಾ
ವೀರಪ್ಪಣ್ಣ ಇವೇನ್ ಮಾಡ್ತಾವಪ್ಪ ಇವ್ ಎದಕ್ಕಿವ?
ಬ್ಯಾಗಾರಿ, ಅವ್ವ ಕಡಿತಾವ.
ಏ ಯಾಕಪ್ಪ? ಸರಿ ಸರಿ ಕಡಿತಾದಿಗೆ. ಏ ಸಾರಿ ನೋಡ್, ನಿನ್ನ ನನ್ನ ತಿಕ್ಕಿ ಬಿಕ್ಕಿ ಬಿಕ್ಕಿ ಹೆಂಗ್ ನೋಡತಾವ?
ಬ್ಯಾಗಾರಿ ಹಾಗಲ್ಲ, ಈರು ಮಂಡ್ಯಗಾಲ ಹೋಗದ ಕೈ ಎತ್ತಿ ಕಡ್ದಂಗಾದ್ರೆ ಕಡಿತಾವು. ಹಾಗೆ ಅಂತ ತಿಳ್ಕೋಬೇಡ, ಸುಮ್ಮನೆ ತಗೊಳ್ಳುವಂತ
ಆಗ ಹೇಳ್ಬೇಕಲ್ಲಪ್ಪ ಅದ ಮತ್ತ. ಆಯ್ತಪ್ಪ ತಗೋತಪ್ಪ.
ತಗೋ ಬೇಗಾರಿ.
ಸಾಕಾರ ಎದಕ್ಕಿವ?
ಹಾ ಬ್ಯಾಗಾರಿ, ನಮ್ಮ ಹತ್ತಿರ ಹಣ ಇರ್ಬೋದು.
ಏನಪ್ಪ ಏನ್ ನೀ ಆಗಿದ್ರಿ ಏನೇನು ಹೇಳತ್ತೀನಿ? ಹೊಟ್ಯಾಗ
ಏನಾಯ್ತು?
ಹೊಟ್ಯಾಗ ಹೆಣ ಸತ್ ಮೂರ್ ತಾಸಿನಾಗ ಹೋದ್ರ ನಾವು ಸುಡ್ಗಾಡಕ್ ಹೋಗಿ ಮಣ್ಣು ಕೊಡ್ತುವ. ಆ ಹಿಂಬಾಲ್ ಹಿಡ್ಕೊಂಡು ಆಡಾಡತ್ತೆ. ಏ ಎಲ್ಲ ಮಂದಿ ಚೇಚ ಬ್ಯಾಡ್ತಿಗೆ ದೂರ ಸರಿ ಆ ಕಡೆ.
ಏ ಬ್ಯಾಗಾರಿ, ಹಣ ಅಂದರೆ ಹಣ ಅಲ್ಲ, ನಾವು ರೂಪಾಯಿಗೆ ಬಂದೆ ಹಣ ಅನ್ನುತ್ತೇವೆ.
ಹಿಂಗ ಅಣ್ಣ ಉಪ್ಪ ದೇವ್ರಮ್ಮ
ಹಾಗೇನ್ ತಿಳ್ಕೋಬೇಡ, ಸುಮ್ಮನೆ ತೆಗೆದುಕೊಳ್ಳುವಂತ.
ರಾಕ್ ರಾಕ
ಹಾ ರೂಪಾಯಿ ಈಗ ಗೊತ್ತಾತ್ ಮಾತು. ಏನೋ ಬ್ಯಾಗಾರಿ, ರೊಟ್ಟೆ ಬುತ್ತಿ ತೆಗೆದುಕೊಳ್ಳುವಂತವನಾಗು.
ಈರಪ್ಪಣ್ಣ, ನಾ ಈ ಊರಾಗ ಆಟಾಗಲಿ ಈಟಾಗಲಿ ಬೆಳೆದಂತ ಗಡಿ ಮೊದ್ಲ ಈಗಾಗಲಿ ಹಿತಶತ್ರುಗಳು ಹುಟ್ಟಾತಾರ.
ಹಾ ಹಾ ಹಾ
ಟೈಮ್ ಕ್ಯಾಟ್ ಆಗೈತಿ ಮೊದ್ಲ ನನಗ. ಅಣ್ಣ ಬ್ಯಾಡ, ಕೈ ಮುಗಿತನು ಒಟ್ಟ ಊರ್ ದಾಡುದಗ್ಗ.
ಹಾ
ಅಣ್ಣ ನೀನ ಹೊರ ಹಿಂದಾಗಡೆ ಮಳದಿನ ಕ್ರಾಸ್ ದಾಡಿಕೋಣ ನಿನ್ನ ಇಬ್ರು ಕೂಡಿ ಬಳ್ಳಾರಿ ಬಿಟ್ಟು ಬರ್ತಾನ ಅಥವಾ ಇಬ್ಬರು ಹೊರತಂತ ಅಥವಾ
ಹಿಂಗೇನು ಇರಪ್ಪ ಎಲ್ಲಿ ಬೇಗಾರಿ, ಸಂಗತಿ ಅಂದ್ರೆ ದಾರ್ದ ನಾನು ಹೊತ್ಕೋತೇನೆ ನಡೆಯುವಂತವನಾಗು.
ನಡೀಪ ಹಂಗಾರ.
ಒಳಗಿದ್ರ ಹೊರಗೆ ಬರುವಂತಳಗು. ಆ ಬಾರಮ್ಮ ಬಾರ, ಕರೆದರ ಬರವಲ್ಲೆ, ಕರೆದರ ಬರವಲ್ಲೆ, ಕರುಣಾವಿಲ್ಲೆ ನಿನಗಾಯ ಬಾರಮ್ಮ ಬಾರೆ.
ಬಾರಮ್ಮ ಬಾರೆ, ಕರದರ ಬರವಲ್ಲೆ, ಕರದರ ಬರವಲ್ಲೆ, ಕರುಣಾವಿಲ್ಲೇಲ ನಿನಗಾಯೆ ಬಾರಮ್ಮ ಬಾರೆ.
ಬಾರಮ್ಮ ಬಾರ, ಕರೆದರ ಬರವಲ್ಲೆ, ಕರೆದರ ಬರವಲ್ಲೆ, ಕರುಣಾವಿಲ್ಲೆ ನಿನಗಾಯ ಬಾರಮ್ಮ ಬಾರೆ.
ಬಾರಮ್ಮ ಬಾರೆ, ಕರದರ ಬರವಲ್ಲೆ, ಕರದರ ಬರವಲ್ಲೆ, ಕರುಣಾವಿಲ್ಲೇಲ ನಿನಗಾಯೆ ಬಾರಮ್ಮ ಬಾರೆ.
ಕರೆದರ ಬರವಲ್ಲೆ, ಸರಗಿ ಸರದಾಳಿ ವಲ್ಲೆ.
ಕರದರ ಬರವಲ್ಲೆ, ಸರಗೆ ಸರದಾಳಿ ವಲ್ಲೆ.
ಕರೆದರ ಬರವಲ್ಲೆ, ಸರಗಿ ಸರದಾಳಿ ವಲ್ಲೆ.
ಹಲೋ ಹಲೋ. ಕರದರ ಬರವಲ್ಲೆ, ಸರಗೆ ಸರದಾಳಿ ವಲ್ಲೆ.
ಬಾರಮ್ಮ ಬಾರ, ಕರೆದರ ಬರವಲ್ಲೆ, ಕರೆದರ ಬರವಲ್ಲೆ, ಕರುಣಾವಿಲ್ಲೆ ನಿನಗಾಯ ಬಾರಮ್ಮ ಬಾರೆ.
ಬಾರಮ್ಮ ಬಾರೆ, ಕರದರೆ ಬರವಲ್ಲೆ, ಬಾರಮ್ಮ ಬಾರೆ, ಕರದರ ಬರವಲ್ಲೆ, ಕರುಣಾವಿಲ್ಲೇಲ ನಿನಗಾಯೆ ಬಾರಮ್ಮ ಬಾರೆ.
ಯಾಪರಕ್ ಹೋಗುವಾಗ ಏನು ಹೇಳ್ಯಾರ ನಿನಗ?
ಯಾಪರ ಹೋಗುವಾಗ ಏನು ಹೇಳ್ಯಾರ ನಿನಗೆ?
ಯಾಪರಕ್ ಹೋಗುವಾಗ ಏನು ಹೇಳ್ಯಾರ ನಿನಗ?
ಯಾಪರ ಹೋಗುವಾಗ ಏನು ಹೇಳ್ಯಾರ ನಿನಗೆ?
ಬಾರಮ್ಮ ಬಾರ, ಕರೆದರ ಬರವಲ್ಲೆ, ಕರೆದರ ಬರವಲ್ಲೆ, ಕರುಣಾವಿಲ್ಲೆ ನಿನಗಾಯ ಬಾರಮ್ಮ ಬಾರೆ.
ಬಾರಮ್ಮ ಬಾರೆ, ಕರೆದರೆ ಬರವಲ್ಲೆ, ಕರೆದರೆ ಬರವಲ್ಲೆ, ಕರುಣಾವಿಲ್ಲೇಲ ನಿನಗಾಯೆ ಬಾರಮ್ಮ ಬಾರೆ.